Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಬೆಳಿಗ್ಗೆ 6 ಗಂಟೆಗೆ ದೇವ್ರನ್ನ ಕದಲ್ಸಿ ಬಿಟ್ಟಿದ್ದೆ. ಇವಾಗ ಟೈಮ್ ಬಂದು ಆಲ್ರೆಡಿ 9:30 ಆಗಿದೆ. ಇವಾಗ ಬೆಳಗ್ಗೆ 9:30, ಬೆಳಗ್ಗೆ 6 ಗಂಟೆಗೇ ಪೂಜೆ ಮಾಡಿ ಕದಲ್ಸ್ಬಿಟ್ಟು ಬಿಟ್ಟಿದ್ದೆ. ಇವಾಗ ಎಲ್ಲ ದೇವರು ತೆಗಿತಾ ಇದ್ದೀವಿ. ಯಾವಾಗಲೂ ದೇವ್ರು ತೆಗಿವಾಗ ಲಕ್ಷ್ಮಿ ಕೂರ್ಸಿದ್ಮೇಲೆ ಲಕ್ಷ್ಮಿ ತೆಗಿವಾಗ ಬೇಗ ಕದಲ್ಸಿದ ತಕ್ಷಣವೇ ತೆಗಿಬಾರ್ದು. ಕದಲ್ಸಿ ಬಿಟ್ಬಿಟ್ಟು ಆಮೇಲೆ ನಿಧಾನವಾಗಿ ತೆಗಿಬೇಕು. ಅಲ್ಲಿ ಇವಾಗ ನೋಡಿ ಎಲ್ಲ ಒಂದೊಂದೇ ತೆಗಿತಾ ಇದ್ದೀನಿ. ಆಲ್ರೆಡಿ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ, ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಲಿಲ್ಲ. ಆಮೇಲೆ ನೆನಪಾಯಿತು ನನಗೆ. ಆಲ್ರೆಡಿ ಮುಂದೆ ಇರೋ ಸಾಮಾನೆಲ್ಲ ತೆಗೆದ್ಬಿಟ್ಟಿದ್ದೆ. ಆಮೇಲೆ ನೆನಪಾಯಿತು ವಿಡಿಯೋ ಮಾಡಿಲ್ಲ ಅಂತ ಆಮೇಲೆ ಆನ್ ಮಾಡಿ ಇಟ್ಟಿದ್ದು. ಇವಾಗೆಲ್ಲ ಒಂದೊಂದೇ ತೆಗಿಬೇಕು. ಕೂರ್ಸೋವಾಗ ಎಷ್ಟು ಖುಷಿಯಿಂದ ಕೂರಿಸ್ತೀವಿ, ತೆಗಿವಾಗ ಅಷ್ಟೇ ಬೇಜಾರಿಂದ ತೆಗಿತೀವಿ. ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ನಾವು ಹಂಗೆ ಕೂರಿಸ್ಬೇಕು, ಹಿಂಗೆ ಕೂರಿಸ್ಬೇಕು, ಆ ಥರ ಅಲಂಕಾರ ಮಾಡಬೇಕು ಅಂತ ಎಲ್ಲ ಖುಷಿಯಿಂದ ಮಾಡಿರ್ತೀವಿ. ಎಷ್ಟು ಟೈಮ್ ತಗೊಂಡು ನಿದ್ದೆಗೆಟ್ಟು ಎಲ್ಲ ಮಾಡಿರ್ತೀವಿ. ಆದರೆ ಅದನ್ನೆಲ್ಲ ತೆಗಿವಾಗ ಎಷ್ಟು ಬೇಜಾರಾಗುತ್ತೆ. ಆದರೂ ಈ ಸತಿ 3 ದಿನ ಇಟ್ಟಂಗಾಯಿತು. ಶುಕ್ರವಾರ ಇಟ್ಬಿಟ್ಟು ನಾನಿವತ್ತು ಸಂಡೇ ತೆಗಿತಾ ಇದ್ದೀನಿ. ನಿಧಾನವಾಗಿ ಎಲ್ಲ ಒಂದೊಂದೇ ಒಂದೊಂದೇ ನೋಡಿ ನೋಡಿ ತೆಗಿತೀನಿ ನಾನು. ಅರ್ಜೆಂಟಲ್ಲಿ ಎಲ್ಲ ತೆಗಿಯೋದಿಲ್ಲ. ಯಾಕೆಂದರೆ ಅದು ನಾವು ಕೂರ್ಸೋವಾಗ ಯಾವ ಯಾವುದು ಎಲ್ಲೆಲ್ಲಿ ಪಿನ್ ಮಾಡಿರ್ತೀವಿ, ಎಲ್ಲೆಲ್ಲಿ ದಾರ ಕಟ್ಟಿರ್ತೀವಿ ಅಂತ ನಮಗೆ ನೆನಪಿರೋದಿಲ್ಲ. ಯಾಕೆಂದರೆ ಕರೆಕ್ಟ್ ಟೈಮ್ಗೆ ಪೂಜೆ ಮಾಡಬೇಕು ಅನ್ನೋ ಖುಷಿ ಒಳಗಡೆ ನಾವು ಅರ್ಜೆಂಟಲ್ಲಾಗಿರ್ಬೋದು, ಇಲ್ಲ ಟೆನ್ಷನಲ್ಲಾಗಿರ್ಬೋದು, ಹೆಂಗೆ ಮಾಡ್ತೀವೋ ಹೆಂಗೆ ಬರುತ್ತೋ ಅಂತ ಟೆನ್ಷನಲ್ಲಾಗಿರ್ಬೋದು, ಎಲ್ಲಿ ಬೇಕೋ ಅಲ್ಲೇ ಪಿನ್ಗಳು ಮಾಡಿರ್ತೀವಿ, ದಾರ ಕಟ್ಟಿರ್ತೀವಿ, ಸಿಕ್ಕಾಪಟ್ಟೆ ಏನೇನೋ ಮಾಡಿ ಕುಂಡ್ರಿಸಿರ್ತೀವಿ. ಆದರೆ ತೆಗಿವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಿಧಾನವಾಗಿ ಒಂದೊಂದೇ ಒಂದೊಂದೇ ತೆಗಿಬೇಕು. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ ಬೆಳಿಗ್ಗೆನೇ ಇವತ್ತು, ಅದಕ್ಕೆ ವಾಯ್ಸ್ ಓವರ್ ಕೊಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತೈತೆ. ಒಂದೊಂದೇ ಒಂದೊಂದೇ ನಿಧಾನವಾಗಿ ತೆಗಿಬೇಕು. ಯಾಕೆಂದರೆ ಹೂವು ಅಕ್ಷತೆ ಎಲ್ಲ ಹಾಕಿರ್ತೀವಿ ನಾವು, ಅದು ಎಲ್ಲ ನಾವೇನೇನು ಹಾಕಿರ್ತೀವೋ ಅದ್ರ ಮೇಲೆಲ್ಲ ಇರುತ್ತೆ. ಒಂದೊಂದೇ ನೋಡಿ ನೋಡಿ ನೀಟಾಗಿ ಅಕ್ಷತೆ ಹೂವು ಎಲ್ಲ ಒದರ್ಕೊಂಡು ನೀಟಾಗಿ ನಾವು ತೆಗೆದು ಇಡಬೇಕು ದೇವ್ರಿಗೆ ಅಂತಲೇ. ಈಗ ನಾನು ಏನೆಲ್ಲ ತೆಗಿತಾ ಇದ್ದೀನಿ, ಇದಿಷ್ಟು ದೇವ್ರದ್ದೇ ಸಾಮಾನಂತ, ದೇವ್ರದ್ದೇ ಇಷ್ಟು ಅಂತ ಎಲ್ಲ ಸಪ್ರೇಟಾಗಿ ಒಂದು ಬಾಕ್ಸ್ ಮಾಡಿ ಇಟ್ಟಿದ್ದೀನಿ ನಾನು. ಅಂದರೆ ಬಿಂದಿಗೆ ಇರ್ಬೋದು, ಈ ಥರ ತೋಮಾಲೆ, ಕಾಲು, ಕೈ, ಈ ಥರದ್ದೆಲ್ಲ, ಜಡೆ ಬೀಲ್, ಈ ಥರದ್ದೆಲ್ಲ ನಾನು ಆಮೇಲೆ ದೀಪಗಳು, ಇದನ್ನೆಲ್ಲ ಒಂದು ದೊಡ್ಡ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಆಮೇಲೆ ಅದಕ್ಕೆ ಸೊಂಟದ ಡಾಬು, ಜಡೆ ಬಿಲ್ಲೆ, ಕೈ ಈ ಥರದ್ದೆಲ್ಲ ಸ್ವಲ್ಪ ಇದನ್ನೆಲ್ಲ ಬೇರೆ, ಮುಖವಾಡ ಇರ್ಬೋದು, ಕಿರೀಟ ಇರ್ಬೋದು, ಆಮೇಲೆ ಹೂವು ಹಾಕೋಕ್ಕೆ ಒಂದು ಕಂಬಿ ಬರುತ್ತೆ ಅದು, ಇದನ್ನೆಲ್ಲ ಒಂದು ಬಾಕ್ಸಲ್ಲಿ ಇಟ್ಟಿದ್ದೀನಿ. ಈ ರೀತಿ ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದೀನಿ. ದೀಪಗಳು, ಬಾಳೆಕಂದು ಚುಚ್ತೀವಲ್ಲ ಅದು, ಬಿಂದಿಗೆ, ಆಮೇಲೆ ತೋಮಾಲೆ, ಇವೆಲ್ಲ ಒಂದರಲ್ಲಿ, ಬಿಂದಿಗೆ ಎಲ್ಲ. ಆಮೇಲೆ ಸೊಂಟದ ಡಾಬು, ಜಡೆ ಬಿಲ್ಲೆ, ಮುಖವಾಡ, ಆಮೇಲೆ ಕಿರೀಟ ಎಲ್ಲ, ಇದೆಲ್ಲ ಅಲಂಕಾರಕ್ಕೆ ಏನೇನು ಯೂಸ್ ಮಾಡ್ತೀವೋ ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ಈ ರೀತಿ ಇಟ್ಟಿದ್ದೀನಿ ನಾನು. ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಬಾಕ್ಸ್ ಮಾಡಿಟ್ಬಿಟ್ಟು ಆ ಬಾಕ್ಸ್ ಮೇಲೆ ವರಲಕ್ಷ್ಮಿ ಹಬ್ಬದ ಸಾಮಾನು ಅಂತ ಬರೆದ್ಬಿಟ್ರೆ ವರ್ಷಕ್ಕೆ ವರ್ಷ ನಾವು ಹುಡ್ಕೋ ಟೆನ್ಷನ್ನೇ ಇರಲ್ಲ, ಆರಾಮಾಗಿ ತಗೊಂಡ್ಬಿಡ್ಬೋದು. ಆ ಥರ ಅದು ದೇವ್ರಿಗೆ ಅಂತಲೇ ಏನೆಲ್ಲ ಇರುತ್ತೋ ಅದನ್ನು ಸಪ್ರೇಟಾಗಿ ಒಂದೆರಡು ಬಾಕ್ಸಲ್ಲಿ ನಾನು ಮಾಡಿ ಇಟ್ಟಿದ್ದೀನಿ. ನೋಡಿ, ಇವಾಗ ಇದು ಸೊಂಟದ ಡಾಬು. ಇದು ಈ ಸೊಂಟದ ಡಾಬುಗೆ ನಾನು 1000 ರೂಪಾಯಿ ಕೊಟ್ಟಿದ್ದೀನಿ. ಆದರೆ ಮಾತ್ರ ಸಖತ್ತಾಗೈತೆ ಈ ಡಾಬ್. ತುಂಬ ಬರೀ ಲಕ್ಷ್ಮೀದೇ ಐತೆ ಡಿಸೈನು, ತುಂಬ ಚೆನ್ನಾಗೈತೆ. ಆಮೇಲೆ ತಿರ್ಗಾ ವರ್ಷ ವರ್ಷ ಏನಾದರೂ ನಾವು ಹೊಸದು ತಗೊಂಡಾಗ, ಇವಾಗ ಈ ವರ್ಷ ಏನಾದರೂ ಹೊಸ್ದಾಗಿ ತಗೊಂಡು ಬಂದು ಇಟ್ಟರೆ ಅದನ್ನು ಕೂಡ ಅದೇ ಬಾಕ್ಸಲ್ಲೇ ಹಾಕಿಟ್ಬಿಟ್ರೆ ನಾವು ವರ್ಷ ವರ್ಷ ಹುಡ್ಕೋ ಟೆನ್ಷನ್ನೇ ಇರಲ್ಲ. ಮೊದಲೆಲ್ಲ ನಾನು ಈ ಥರ ಬಾಕ್ಸ್ ಎಲ್ಲ ಮಾಡ್ತಾನೆ ಇರಲಿಲ್ಲ. ಆಮೇಲೆ ಈ ರೀತಿ ಐಡಿಯಾ ಮಾಡ್ಕೊಂಡು ಎಲ್ಲ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋದು ರೂಢಿ ಮಾಡಿಕೊಂಡೆ. ಯಾಕೆಂದರೆ ಒಂದು ವರ್ಷ ವರ್ಷ ಹುಡ್ಕೋದೇ ಕಷ್ಟ, ಒಂದೊಂದು ಒಂದೊಂದು ಕಡೆ ಇರ್ತಾಯಿತ್ತು, ಹುಡ್ಕೋದೇ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಇವಾಗ ಲಕ್ಷ್ಮೀ ಪೂಜೆಗೆ ಅಂತ ಹೇಳ್ಬಿಟ್ಟು ವರಲಕ್ಷ್ಮಿ ಹಬ್ಬದ ಸಾಮಾನು ಅಂತಲೇ ಒಂದು ಎರಡು ಬಾಕ್ಸ್ ಮಾಡಿ ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ. ಆಮೇಲೆ ನಿಮಗೆ ಸ್ಯಾರಿ ಕೂಡ ನಾನು ತೋರಿಸೇ ಇರಲಿಲ್ಲ. ನೋಡಿ, ಇವಾಗ ತೆಗಿತಾ ಇದ್ದೀನಲ್ಲ, ಈ ಥರ ಸ್ಯಾರಿ ನಾನು ತಗೊಂಡಿದ್ದೀನಿ. ಸ್ವಲ್ಪ ಸಾಫ್ಟಾಗಿ ಸಿಲ್ಕಿಯಾಗಿ ಚೆನ್ನಾಗಿದೆ. ನನಗೆ ತುಂಬ ಜಾಸ್ತಿ ಹೆವಿ ದಪ್ಪ ಇರೋ ಸೀರೆ ತಗೊಂಡು ತಗೊಂಡು ಸಾಕಾಯಿತು. ಯಾಕೆಂದರೆ ಆ ದಪ್ಪ ಇರೋ ಸೀರೆ ತಗೊಂಡ್ರೆ ಸ್ವಲ್ಪ ನೆರಿಗೆ ಹಿಡಿಯೋದು, ಸೆರಗು ನೆರಿಗೆ ಹಿಡಿಯೋದು, ಆಮೇಲೆ ಕೂರಿಸೋದೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಹೋದ ವರ್ಷವೂ ಅದೇ ಥರ ಆಯಿತು. ಎಷ್ಟು ಸತಿ ನೆರಿಗೆ ಹಿಡಿದ್ರೂ ಸರಿಯಾಗಿ ಬರಲೇ ಇಲ್ಲ. ಹರಸಾಹಸ ಪಟ್ಟು ಹೋದ ಸತಿ ನನಗೆ ಅಳುನೇ ಬಂದ್ಬಿಡ್ತು ಆ ಹೋದ ವರ್ಷ. ಆ ರೀತಿ ಕಷ್ಟಪಟ್ಟು ಸೀರೆ ಉಡಿಸಿದ್ದೆ ನಾನು. ಅದಕ್ಕೆ ಈ ಸತಿ ನಾನು ಸಾಫ್ಟಾಗಿರೋದೇ ತಗೊಬೇಕು ಅಂತ ಹೇಳಿ ಇದನ್ನು ತಗೊಂಡೆ. ಸಖತ್ತಾಗಿದೆ ಸೀರೆ ಮಾತ್ರ.
ತುಂಬ ಚೆನ್ನಾಗಿದೆ. ಒಂಥರ ಎಲ್ಲೋ ಆರೆಂಜ್ ಮಿಕ್ಸ್ ಆಗಿರೋ ಥರ ಇದೆ. ಇನ್ನು ಆಮೇಲೆ ಒಂದು ಏನು ಹೇಳ್ತಾರೆ, ರೋಸ್ ಗೋಲ್ಡ್ ಕಲರಲ್ಲಿ ಒಂದು ಬಾರ್ಡರ್ ಇದೆ. ಆಮೇಲೆ ಕೆಳಗಡೆ ಲಾಂಗ್ ಗ್ರೀನ್ ಬಾರ್ಡರ್ ಇದೆ. ಅದರಲ್ಲಿ ಎಲ್ಲ ಎಲಿಫೆಂಟ್ ಡಿಸೈನ್ ಇದೆ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಈ ಥರ ಸ್ಯಾರಿ ನಿಮ್ಮ ಹತ್ರನೂ ಇರ್ಬೋದು, ಯಾರ ಹತ್ರ ಇದೆ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು ಸ್ಯಾರಿ, ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ, ಏನು ಕಷ್ಟನೇ ಆಗಲಿಲ್ಲ ಈ ಸತಿ ಸೀರೆ ಉಡ್ಸೋದಕ್ಕೆ. ಸ್ವಲ್ಪ ದಪ್ಪ ಸೀರೆ ಎಲ್ಲ ತಗೊಂಡ್ರೆ ಗಟ್ಟಿಯಾಗಿರುತ್ತಲ್ವ, ಅದನ್ನು ನೆರಿಗೆ ಕೂರಿಸೋದೇ ಒಂದು ದೊಡ್ಡ ಕಷ್ಟ ಆಗ್ಬಿಡುತ್ತೆ. ಹೋದ ವರ್ಷ ನನಗೆ ಅದೇ ರೀತಿ ಆಗಿದ್ದು, ತುಂಬ ಕಷ್ಟಪಟ್ಟು ಉಡಿಸಿದ್ದೆ ನಾನು ಸೀರೆ. ಆದರೆ ಚೆನ್ನಾಗಿ ಬಂದಿತ್ತು, ಎಷ್ಟೇ ಕಷ್ಟ ಆದ್ರೂ ಚೆನ್ನಾಗಿ ಬಂದಿತ್ತು. ಲಾಸ್ಟ್ ನನಗೆ ಅಳುನೇ ಬಂದ್ಬಿಟ್ಟಿತ್ತು, ಯಾಕೆಂದರೆ ಎಷ್ಟು ನೆರಿಗೆ ಹಿಡಿದ್ರೂ ಕೂರ್ತಾನೇ ಇರಲಿಲ್ಲ. ಆಮೇಲೆ ಸಮಾಧಾನ ಮಾಡಿಕೊಂಡು ಮಾಡಿದೆ, ಚೆನ್ನಾಗಿ ಬಂದಿತ್ತು. ಬೇಕಿದ್ದರೆ ಲಾಸ್ಟಲ್ಲಿ ಒಂದು ಕ್ಲಿಪ್, ಒಂದು ಫೋಟೋ ಆ್ಯಡ್ ಮಾಡ್ತೀನಿ ನೋಡಿ, ಹೋದ ವರ್ಷ ಯಾವ ಥರ ಇದೆ ಅಂತ. ಹೋದ ವರ್ಷದ್ದು ಚೆನ್ನಾಗಿದೆಯಾ, ಈ ಸತಿ ಚೆನ್ನಾಗಿದೆಯಾ ಅಂತಲೂ ಕೂಡ ಕಮೆಂಟ್ ಮಾಡಿ ಹೇಳಿ. ಇವಾಗ ನೋಡಿ, ಸೀರೆ ಎಲ್ಲ ತೆಗೆದಾಯಿತು. ಇವಾಗ ಎಲ್ಲ ಅಲ್ಲಿಂದ ಅಲ್ಲೇ ಅಲ್ಲೇ ಕೆಲಸ ಮಾಡ್ಕೊಂಡು ಬಿಡ್ತೀನಿ ನಾನು. ಇವಾಗ ಎಲ್ಲ ತೆಗೆದು ತಗೊಂಡೋಗಿ ಒಂದು ಕಡೆ ಇಟ್ಬಿಡಲ್ಲ, ಇಮಿಡಿಯೇಟು ಅವಾಗಿಂದ ಅವಾಗೆ ನೀಟಾಗಿ ಹೂವು ಅಕ್ಷತೆ ಎಲ್ಲ ಬೀಳಿಸ್ಕೊಂಡು ಅದನ್ನು ಬಾಕ್ಸಲ್ಲಿ ಹಾಕಿ ಎತ್ತಿ ಇಟ್ಬಿಟ್ರೆ ಆಮೇಲೆ ಕಷ್ಟ ಇರೋದಿಲ್ಲ. ನಾವೆಲ್ಲೋ ಒಂದು ಕಡೆ ಇಟ್ಬಿಟ್ರೆ ತಿರ್ಗಾ ಅದನ್ನು ಬಾಕ್ಸ್ ಮಾಡಿ ಇಡೋಕ್ಕೆ ಕಷ್ಟ ಆಗುತ್ತೆ. ನೋಡಿ, ಇದು ಸೆರಗು ಈ ಥರ ಇದೆ, ಸಿಂಪಲಾಗಿದೆ, ಸಾಫ್ಟಾಗಿದೆ, ನೋಡೋಕ್ಕೂ ಸಿಲ್ಕಿಯಾಗಿದೆ, ಸಖತ್ತಾಗಿದೆ. ಇದಕ್ಕೆ ಇದು ಕೂಡ ಬಂದಿದೆ, ಏನು ಹೇಳ್ತಾರೆ, ಕುಚ್ಚು ಕೂಡ ಬಂದಿದೆ. ನೋಡಿ, ಯಾವಾಗಲೂ ದೇವ್ರಿಗಿಂದ ಸೀರೆ ತೆಗೆದ್ಮೇಲೆ, ವರಲಕ್ಷ್ಮಿ ತಾಯಿಗೆ ಸೀರೆ ಉಡ್ಸಿದ್ಮೇಲೆ ಆ ಸೀರೆ ತೆಗೆದ್ರೆ ನಾವು ಒಂದು ಸತಿ ಉಟ್ಕೋಬೇಕು, ತೆಗೆದಿದ್ದ ತಕ್ಷಣವೇ ಉಟ್ಕೋಬೇಕು. ಇಲ್ಲಾಂದರೆ ಈ ರೀತಿ ಮೈ ಮೇಲೆ ಕೂಡ ಹಾಕ್ಕೊಬೇಕು. ಸೀರೆ ತಂದಾಗ ಮೈ ಮೇಲೆ ಹಾಕ್ಕೊಂಡು ಸೀರೆ ತರಬಾರ್ದು. ದೇವ್ರಿಗೆ ಉಡ್ಸಿದ ಮೇಲೆ ಆ ಸೀರೆನ ನಾವು ಮೈ ಮೇಲೆ ಹಾಕ್ಕೊಬೇಕು. ನಾನು ಎಲ್ಲರೂ ಕೆಲವರು ಉಟ್ಕೊಂಡು ಬಿಡ್ತಾರೆ ಅವಾಗಲೇ. ನಾನು ಇದೆಲ್ಲ ತೆಗಿತಾ ಇದ್ನಲ್ಲ, ಅದಕ್ಕೆ ಉಟ್ಕೊಳಕ್ಕೆ ಹೋಗಲಿಲ್ಲ. ಸುಮ್ಮನೆ ಹಂಗೆ ಮಡಚ್ಬಿಟ್ಟು ಮೈ ಮೇಲೆ ಹಾಕಿ ಇಟ್ಟಿದ್ದೀನಿ. ಆಮೇಲೆ ನೆಕ್ಸ್ಟ್ ಏನಾದರೂ ಹಬ್ಬ ಬಂದಾಗ ಅದೇ ಸೀರೆನ ಉಟ್ಕೊಳ್ತೀನಿ. ಇನ್ನೇನು ಗಣೇಶ ಹಬ್ಬ ಬರ್ತಾಯಿದೆ, ಆವಾಗ ಉಟ್ಕೊಂಡು ಬಿಡ್ತೀನಿ ಆ ಸೀರೆ. ಯಾವಾಗೂ ವರಲಕ್ಷ್ಮಿ ಹಬ್ಬಕ್ಕೆ ದೇವಿಗೆ ಸೀರೆ ಉಡ್ಸಿದ್ರೆ ಅದು ಮನೆಯಲ್ಲಿರೋರೇ ಹೆಣ್ಮಕ್ಳು ಉಟ್ಕೊಬೇಕು, ಯಾರಿಗೂ ಕೂಡ ಕೊಡಲೂಬಾರ್ದು ಆ ಸೀರೆನ. ಮನೆಯಲ್ಲಿರೋ ಹೆಣ್ಮಕ್ಳೇ ಉಟ್ಕೋಬೇಕು. ಇವಾಗ ನೋಡಿ, ಇವಾಗ ಈ ಬಿಂದಿಗೆನಲ್ಲಿ ಇರುತ್ತಲ್ಲ, ನಾವೇನು ನೀರು ತುಂಬಿರ್ತೀವಲ್ಲ, ಆ ನೀರನ್ನ ಮನೆಗೆಲ್ಲ ಪ್ರೋಷಣೆ ಮಾಡಬೇಕು. ಅದನ್ನು ನನ್ನ ಮಗಳಿಗೆ ಹೇಳ್ತಾ ಇದ್ದೆ ನಾನು, ಒಂದು ಗ್ಲಾಸ್ ತಗೊಂಡು ಬಂದು ಆ ನೀರನ್ನ ತಗೊಂಡೋಗಿ ಎಲ್ಲ ಮೂಲೆಗೂ ಹಾಕ್ಕೊಂಡು ಬಾ ಅಂತ ಹೇಳ್ತಾ ಇದ್ದೆ. ಆಮೇಲೆ ಇಲ್ಲಿ ಅಕ್ಕಿ ಏನಿದೆಯಲ್ಲ ಅದು ನಾವು ಇದರಲ್ಲಿ ಸ್ವೀಟ್ ಮಾಡಬೇಕು. ದೇವ್ರ ಮಡ್ಲಕ್ಕಿಗೆ ಇಟ್ಟಿರ್ತೀವಲ್ಲ ಬೆಲ್ಲ ಕಾಯಿ ಎಲ್ಲ ಅದು ಇದು ಎಲ್ಲ ಸೇರಿಸಿ ದೇವ್ರಿಗೆ ಇಟ್ಟಿರೋ ತೆಂಗಿನಕಾಯಿ ಇರುತ್ತಲ್ಲ ಅದು ಎಲ್ಲ ಸೇರಿಸಿ ಒಂದು ಸ್ವೀಟ್ ಮಾಡಬೇಕು. ಪೊಂಗಲ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಬೆಲ್ಲ ಹಾಕಿ ಪೊಂಗಲ್ ಮಾಡಬೇಕು, ಚೆನ್ನಾಗಿರುತ್ತೆ. ಜಾಸ್ತಿ ಎಲ್ಲರೂ ಪೊಂಗಲ್ಲೇ ಮಾಡ್ತಾರೆ, ನಾನು ಅದೇ ಮಾಡ್ತೀನಿ. ಅಂದರೆ ಇವಾಗ ಎಷ್ಟು ಅಕ್ಕಿ ಇಟ್ಟಿದ್ದೀನೋ ಅಷ್ಟು ಪೊಂಗಲ್ ಮಾಡೋದಿಲ್ಲ ನಾನು. ಯಾಕೆಂದರೆ ಇಷ್ಟು ಅಕ್ಕಿ, ಮೊಡ್ಲಕ್ಕಿ ಬೇರೆ ಇದೆ, ಇಲ್ಲಿ ತಳಕ್ಕೆ ಸ್ವಲ್ಪ ಅಕ್ಕಿ ಹಾಕಿದ್ದೀವಿ ಕೂರ್ಸೋಕ್ಕೆ. ಇದೆಲ್ಲ ಸೇರಿ ಪೊಂಗಲ್ ಮಾಡಿದ್ರೆ ಗೊತ್ತಲ್ಲ ಎಷ್ಟೊಂದು ಪೊಂಗಲ್ ಆಗಿಬಿಡುತ್ತೆ. ಅದಕ್ಕೆ ನಾನು ಇದು ಫುಲ್ಲು ಮಾಡೋದಿಲ್ಲ. ಮಡ್ಲಕ್ಕಿಗೆ ಏನು ಇಟ್ಟಿರ್ತೀವಲ್ಲ ಅದರಲ್ಲಿ ನಾನು ಪೊಂಗಲ್ ಮಾಡ್ತೀನಿ. ಮಡ್ಲಕ್ಕಿಗೆ ಕಡಲೆಪಪ್ಪು, ಬೆಲ್ಲ, ಆಮೇಲೆ ಕೊಬ್ಬರಿ ಎಲ್ಲ ಇಟ್ಟಿರ್ತೀವಲ್ಲ ಅದನ್ನೆಲ್ಲ ಸೇರಿಸಿ ನಾನು ಪೊಂಗಲ್ ಮಾಡ್ತೀನಿ. ಇಲ್ಲಿ ತಳಕ್ಕೆ ಬಿದಿಗೆ ಕೆಳಗಡೆ ಏನು ಹಾಕಿರ್ತೀವಲ್ಲ ಆ ಅಕ್ಕಿನ ನಾನು ಅಕ್ಕಿ ಡಬ್ಬಕ್ಕೆ ಕೂಡ ಹಾಕ್ತೀನಿ. ನಾನು ವರ್ಷ ವರ್ಷ ಹಿಂಗೆ ಮಾಡೋದು, ಅಕ್ಕಿ ಡಬ್ಬಕ್ಕೆ ಹಾಕ್ಬಿಡ್ತೀನಿ ನಾನು. ನೋಡಿ ಇವಾಗ ನನ್ನ ಮಗಳು ಎಲ್ಲ ಮೂಲೆಗೂ ಹಾಕ್ಕೊಂಡು ಬರ್ತಾ ಇದ್ದಾಳೆ. ನನ್ನ ಮಗ ಮಲ್ಕೊಂಡಿದ್ದಾನೆ, ಅವನಿಗೂ ಚೆನ್ನಾಗಿ 3 ಸತಿ ಹಾಕು ಎದ್ದೊಳ್ಳಿ. 9:30 ಆದರೂ ಇನ್ನೂ ಎದ್ದಿಲ್ಲ, ಮಲ್ಕೊಂಡವನೇ ಸಂಡೇ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಕಾಲೇಜ್ ಇರೋವಾಗ 6 ಗಂಟೆ 6:30ಗೆಲ್ಲ ರೆಡಿ ಆಗಿಬಿಡ್ತಾನೆ ಬೆಳಿಗ್ಗೆ. ಇವತ್ತು ಸಂಡೇ ಅಲ್ವಾ, ಅದಕ್ಕೆ 9:30 ಆದರೂ ಇನ್ನೂ ಎದ್ದೇ ಇರಲಿಲ್ಲ. ಅದಕ್ಕೆ ಅವನಿಗೆ 3 ಸತಿ ಹಾಕು ಅಂತ ಹೇಳ್ತಾ ಇದ್ದೆ, ಅವನು ಬಡ್ಕೊತಾ ಇದ್ದ. ನೋಡಿ ಇವಾಗ ಇದು ತಳದಲ್ಲಿರೋ ಅಕ್ಕಿ, ಇದನ್ನು ತಗೊಂಡೋಗಿ ನಾನಿವಾಗ ಅಕ್ಕಿ ಡಬ್ಬಕ್ಕೆ ಹಾಕ್ತೀನಿ. ಯಾವಾಗಲೂ ನಾನು ಅಕ್ಕಿ ಡಬ್ಬಕ್ಕೆ ಹಾಕ್ತೀನಿ. ಮಡ್ಲಕ್ಕಿಗೆ ಏನು ಇಟ್ಟಿರ್ತೀನಲ್ಲ ಅದರಲ್ಲಿ ಪೊಂಗಲ್ ಮಾಡ್ತೀನಿ ನಾನು. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಯಾವಾಗಲೂ ಹಿಂಗೆ ಮಾಡೋದು. ಕೋಲ್ಡ್ ಆಗಿಬಿಟ್ಟು ಸೀನ್ ಬರ್ತೈತೆ ಫ್ರೆಂಡ್ಸ್, ಆಗ್ತಾಯಿಲ್ಲ ಬೆಳಿಗ್ಗೆ ಬೆಳಿಗ್ಗೆನೆ. ಇವಾಗ ನೋಡಿ ಒಂದು ಬಟ್ಟೆ ತಗೊಂಡು ನೀಟಾಗಿ ಎಲ್ಲ ರಂಗೋಲಿ ಬಿಟ್ಟಿರೋದು, ಹೂವು ಅಕ್ಷತೆ ಎಲ್ಲ ಬಿದ್ದಿರುತ್ತೆ, ಅದನ್ನೆಲ್ಲ ಪರ್ಕೆನಲ್ಲಿ ಗುಡಿಸ್ಬಾರ್ದು. ನೀಟಾಗಿ ಎಲ್ಲ ಬಟ್ಟೆನಲ್ಲಿ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ತಗೊಂಡು ನಿಧಾನವಾಗಿ ಮಾಡಿದ್ರೆ ನಮಗೂ ಕೂಡ ಕಷ್ಟ ಆಗೋದಿಲ್ಲ. ನೋಡಿ ನಾನು ಈ ಮಣೆನ 250 ರುಪೀಸ್ ಕೊಟ್ಟು ತಗೊಂಡಿದ್ದು. ಎಷ್ಟು ದೊಡ್ಡದು ಗೊತ್ತಾ, ಚೆನ್ನಾಗಿದೆ ದೇವ್ರನ್ನ ಕೂರ್ಸೋಕ್ಕೆ ಅಂತಲೇ ತಗೊಂಡೆ. ಅದರದ್ದು ಬೆಲೆ 250 ಇಲ್ಲ 350 ಇರ್ಬೋದು ಅಷ್ಟೆ.
ಇವಾಗೆಲ್ಲ ಜಾಸ್ತಿ ಹೇಳ್ತಾರೆ. ನಾನು ಕೊಟ್ಟಿದ್ದು ನನಗೂ ನೆನಪಿಲ್ಲ, ಆಗಲೇ ತಗೊಂಡು ಒಂದು 4-5 ವರ್ಷ ಆಯ್ತಿರಬೇಕು. ಒಂದು 350 ಕೊಟ್ಟಿರ್ಬೋದು. ಆದರೆ ಚೆನ್ನಾಗಿದೆ, ಅದ್ರ ಮೇಲೆ ಕಳಚದ ಡಿಸೈನ್ ಎಲ್ಲ ಇದೆ ನೋಡಿ. ಇವಾಗ ಒಂದು ಬಟ್ಟೆ ತಗೊಂಡು ನೀಟಾಗಿ ಎಲ್ಲ ಗುಡಿಸ್ಕೊಂಡು ಆಮೇಲೆ ಮತ್ತೆ ಎಲ್ಲ ದೇವ್ರ ಸಾಮಾನು ಏನೇನಿದೆ ಎಲ್ಲ ವಾಪಸ್ ದೇವ್ರ ಮನೆಗೇನೆ ಇಡ್ತೀನಿ ನಾನು. ಯಾಕೆಂದರೆ ಇವತ್ತು ಹೆಂಗಿದ್ರು ಸಂಡೇ ಅಲ್ವಾ, ನಿಧಾನವಾಗಿ ನಿಧಾನವಾಗಿ ಎಲ್ಲ ಜೋಡಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಇವಾಗ ಏನು ಈ ಬಿಂದಿಗೆನಲ್ಲಿ ನೀರಿದೆ ಅಲ್ವಾ, ಮನೆಗೆಲ್ಲ ಪ್ರೋಷಣೆ ಮಾಡಿ ಯಾವ ಮೂಲೆನೂ ಬಿಡಬಾರ್ದು, ಎಲ್ಲ ಮೂಲೆಗೂ ಹಾಕಿ ನಮ್ಮ ತಲೆ ಮೇಲೆ ಕೂಡ ಹಾಕ್ಕೊಂಡು ಆಮೇಲೆ ಮಿಕ್ಕಿರೋ ನೀರನ್ನ ಯಾವುದಾದ್ರೂ ಗಿಡಕ್ಕೆ ನೀವು ಹಾಕಬೇಕು. ನಿಮ್ಮ ಮನೆಯಲ್ಲಿ ಪಾಟ್ಗಳಿದ್ದರೆ ಎಲ್ಲ ಪಾಟ್ಗೂ ಸ್ವಲ್ಪ ಸ್ವಲ್ಪ ಹಾಕ್ಬೋದು. ಇಲ್ಲ ಯಾರು ಪಾಟ್ ಇಲ್ಲ ಅಂತಾರೋ ತಗೊಂಡೋಗಿ ಯಾವುದಾದ್ರೂ ಮರದ ಬುಡಕ್ಕೆ ಹಾಕ್ಬಿಟ್ಟು ಬರಬೇಕು ನೀವು. ಪಾಟ್ ಇದ್ದರೆ ಎಲ್ಲ ಪಾಟ್ಗೂ ಹೆಂಗಿದ್ರು ಪಾಟ್ಗೆ ನೀರು ಹಾಕ್ತೀವಲ್ಲ, ಆವಾಗ ಈ ಬಿಂದಿಗೆಯಲ್ಲಿರೋ ನೀರೇ ಹಾಕಿದ್ರೆ ಆಯಿತು. ಇವಾಗ ನೋಡಿ ಎಲ್ಲ ಫುಲ್ಲು ನೀಟಾಗಿ ಎಲ್ಲ ಗುಡಿಸ್ಕೊಂಡು ನನ್ನ ತಲೆ ಮೇಲೂ ಸ್ವಲ್ಪ ಹಾಕು ಅಂತ ನನ್ನ ಮಗಳಿಗೆ ಹೇಳ್ತಾ ಇದ್ದೆ. ಅವಳು ನಿನ್ನ ತಲೆ ಮೇಲೂ ಹಾಕೋ ನನಗೂ ಹಾಕು ಅಂದೆ ಹಾಕ್ತಾಯಿದ್ಲು. ಇವಾಗ ನೋಡಿ ಮನೆಗೆ ಆಚೆ ಎಲ್ಲೂ ಯಾವ ಮೂಲೆನೂ ಬಿಡಬಾರ್ದು ಫ್ರೆಂಡ್ಸ್. ಒಂದು ಬಾತ್ರೂಮ್ ಇದ್ದರೂ ಕೂಡ ಅಲ್ಲೂ ನೀವು ಹಾಕ್ಬೇಕು, ಅದನ್ನು ಎಲ್ಲ ಮೂಲೆಯಲ್ಲೂ ಹಾಕ್ಬಿಟ್ಟು ಬರಬೇಕು. ಆಮೇಲೆ ಮಿಕ್ಕಿರೋ ನೀರನ್ನ ಗಿಡಗಳಿಗೆ ಹಾಕಬೇಕು. ಇವಾಗ ನೋಡಿ ಎಲ್ಲ ದೇವ್ರ ಸಾಮಾನೆಲ್ಲ ವಾಪಸ್ ಇಡ್ತಾ ಇದ್ದೀನಿ. ಯಾಕೆಂದರೆ ಇವಾಗ ಇಷ್ಟು ತೆಗಿಯೋಕ್ಕೆ ಸ್ವಲ್ಪ ಟೈಮ್ ಆಯಿತು, ಕಷ್ಟನೂ ಆಯಿತು, ಬೇಜಾರು ಆಯಿತು. ಅದಕ್ಕೆ ಇವಾಗ ದೇವ್ರ ಮನೆ ಎಲ್ಲ ಜೋಡಿಸಲ್ಲ ನಾನು, ಎಲ್ಲ ವಾಪಸ್ ಇವಾಗ ನೀಟಾಗಿ ಎಲ್ಲ ಗುಡಿಸ್ಕೊಂಡಿದ್ದೀರಲ್ಲ, ಎಲ್ಲ ದೇವ್ರ ಸಾಮಾನು ಹಣ್ಣುಗಳು ಏನೇನಿದೆ ಎಲ್ಲ ವಾಪಸ್ ಇಟ್ಬಿಡ್ತೀನಿ. ವಾಪಸ್ ಇಟ್ಬಿಟ್ಟು ಆಮೇಲೆ ನಿಧಾನಕ್ಕೆ ನಾಳೆನೋ ಸಾಯಂಕಾಲನೋ ಜೋಡಿಸ್ಕೊಂಡ್ರೆ ಆಯಿತು, ಮತ್ತೆ ಯಾವಾಗ ಪೂಜೆ ಮಾಡ್ತೀವೋ ಆವಾಗ ಜೋಡಿಸ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ವಾಪಸ್ ಎತ್ತಿ ಇಡ್ತಾ ಇದ್ದೀನಿ. ನೀವೆಲ್ಲ ಯಾವತ್ತು ವರಲಕ್ಷ್ಮಿ ಹಬ್ಬನ ಹೇಗೆ ಮಾಡಿದ್ರಿ, ಆಮೇಲೆ ಯಾವಾಗ ದೇವ್ರನ್ನ ತೆಗೆದ್ರಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಎಷ್ಟು ಬೇಗ ನೋಡಿ, ಎಷ್ಟು ಬೇಗ 3 ದಿವಸ ಆಗೇ ಹೋಯ್ತು. ಇವಾಗ ಇಟ್ಟಿರೋ ಥರ ಅನಿಸ್ತಾ ಇದೆ ನನಗೆ, ಈಗಿಟ್ಟು ಈಗ ತೆಗೆದ್ಬಿಟ್ಟಿರೋ ಥರ ಅನಿಸ್ತಾ ಇದೆ. ಎಷ್ಟು ಬೇಗ ನೋಡಿ, ಇಲ್ಲಿ ಲಕ್ಷ್ಮಿನ ನಾವು ಕೂರಿಸಿದ್ವಿ, ಇವಾಗ ಎಷ್ಟು ಬೇಗ ದೇವ್ರ ಮನೆ ಖಾಲಿ ಆಗೋಯ್ತು. ಬೇಜಾರಾಗುತ್ತೆ, ಕೂರ್ಸೋವಾಗಿರೋ ಖುಷಿ ತೆಗೆಯುವಾಗ ಅಷ್ಟೇ ಬೇಜಾರಿರುತ್ತೆ.
ಹಂಗೇ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನನಗೆ ಯಾವಾಗಲೂ ಅಷ್ಟೇ. ಲಕ್ಷ್ಮಿನ ಕೂರಿಸಿದಾಗ ಹಂಗೆ ಪರ್ಮನೆಂಟಾಗಿ ಹಿಂಗೆ ಇದ್ಬಿಡ್ಲಿ, ಹಂಗೆ ಪೂಜೆ ಮಾಡಿಕೊಂಡೇ ಇರೋಣ ಅಂತಲೇ ಅನಿಸುತ್ತೆ ನನಗೆ ಯಾವಾಗ್ಲೂ. ನಿಮ್ಗೆ ಯಾರಿಗಾದ್ರೂ ಆ ಥರ ಅನಿಸಿದ್ಯಾ ಅಂತ ಕಮೆಂಟ್ ಮಾಡಿ ಹೇಳಿ. ತೆಗಿಯೋಕ್ಕೆ ಮನ್ಸು ಬರಲ್ಲ, ಹಾಗೇ ಇರಲಿ, ಹಿಂಗೆ ಇದ್ದರೆ ನೋಡ್ಕೊಂಡಿರೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ದೇವ್ರನ್ನ ತೆಗೆದಿದ್ದು ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೀವೆಲ್ಲ ಹೇಗೆ ಹಬ್ಬ ಮಾಡಿದ್ರಿ, ಯಾವತ್ತು ದೇವ್ರು ತೆಗೆದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವರ್ಷ ಅಂತೂ ಡೀಟೇಲಾಗಿ ಎಲ್ಲ ಹಾಕ್ಬಿಟ್ಟಿದ್ದೀನಿ ನಾನು, ದೇವ್ರನ್ನ ಕೂರಿಸಿದ್ದು ಎಲ್ಲ. ನಿಮಗೆ ಇಷ್ಟ ಆಗಿದರೆ ಒಂದು like and share and comment ಮಾಡಿ. ಓಕೆನಾ ಫ್ರೆಂಡ್ಸ್, ಬಾಯ್.